ಬಾಯಿ ಇಟ್ಟೆ ಪಾರ ಕುಂಡ್ಯಾಗ ಧಾರ ಚೂಜ್ ಹಿಂಗೆ ಹೇಳಕ್ ಹೋಗ್ಬೇಡ.
ಹೌದು ಹೌದು.
ಸಿದ್ದೋಡಿ ವಿಷಯ ಬಂದು ಹತ್ತಂದ್ರ ಇನ್ನ ಮುಂದೆ ವಿಷಯ ಮಾತಾಡೋ ಬ್ಯಾರೆ ಬೇರೆ ಅವ.
ದೊಡ್ಡ ಖದ್ದಿ.
ನೀ ಯಾನು ಹೇಳಿದಿಲ್ಲ, ಆ ಹೇಳಿದ ಸದ್ದ ಪದ ಅಂದ ಬಳಕ ಮಾತಾಡ್ತೀನಿ.
ಹೌದ್, ಪದ ಮಾರ್ಗ.
ತಾಯಿ ಕೊಂತೆವ ತಿಳಿ ನೀರ್ ಹಿಡುವುತ್ತ ಮೇಲಾದ ಮಗ ಒಂದ ಮಾವಾಗ ಬೇಡುತ್ತ ಆದಿಶಕ್ತಿ ಕೊಂತ ತಾಯಿ ಕೊಂತೆವ ದೇವಿ ನಮ್ಮವ್ವ ಮುಗಳ ನಗುತ್ತ.
ಪತಿವ್ರತ ಶ್ರೇಯರ ಕತೆಗೆರೆ ಕೊಂತು ಆದವ್ರ ಗ್ರಂಥ ದೇವರ ಮಾತ ದೈವ ಕೆಳರೆ ಶಾಂತ. ತಾಯಿ ಕೊಂತವನ ಕಥೆಯ ಕೇಳಿ ಮನಸ್ಸಿಗೆ ಅಗ್ರಪ ಶಾಂತ.
ಕೈಯಾಗ ತಿಳಿನೀರ ನನ್ನ ತಾಯಿ ಹಿಡುವುತ್ತ ಮೇಲದ ಮಗ ಕೊಂತೆವ ಬೇಡು ಧರ್ಮ ಕಟ್ಟಿ ಮೇಲೆ ಅವತಾರ ದೂಷಿದ್ಗ ಅರವಸ ಹತ್ತಣ ಇದ್ದ. ಶ್ರೀ ಬೋರಿ ಹಳದಾಗ ಯಾರ್ಯಾನ ಬೇಡಿರಂತ ಕರ್ಸಿ ಕೇಳಿದ ಖಚಿತ.
ಪತಿವ್ರತ ಶ್ರೇಯರ ಕತೆಗೆರೆ ಕೊಂತು ಆದವ್ರ ಗ್ರಂಥ ದೇವರ ಮಾತ ದೈವ ಕೆಳರೆ ಗೊಂತ. ತಾಯಿ ಕೊಂತವನ ಕಥೆಯ ಕೇಳಿ ಮನಸ್ಸಿಗೆ ಅಗ್ರಪ ಶಾಂತ.
ಅವತಾರ ಸಿದ್ಧ ಕೊಂತ್ಯವ್ ಹೇಳುತ್ತ ಹಳದಾಗ ಬೇಡಿದ್ರ ಮಗ ಸಿಗುದಿಲ್ಲ ಅಂತ. ಹಗಲ ಹನ್ನೆರಡು ವರ್ಷ ವಿರಳ ಹನ್ನೆರಡು ವರ್ಷ ಭಕ್ತಿ ಮಾಡ್ಬೇಕಂತ. ಜಾಮ ಜಳಕ ಮಾಡಿ ನೆಮ ನಿಷ್ಠಿ ಮಾಡಿ ಗುಡ್ಡ ಏರುತ್ತ.
ಪತಿವ್ರತ ಶ್ರೇಯರ ಕತೆಗೆರೆ ಕೊಂತು ಆನಂದ ಸಂತ ದೇವರ ಮಾತ ದೈವ ಕೆಳರೆ ಗೊಂತ. ತಾಯಿ ಕೊಂತವನ ಕಥೆಯ ಕೇಳಿ ಮನಸ್ಸಿಗೆ ಅಗ್ರಪ ಶಾಂತ.
ಮಾಯದ ಗುಡ್ಡ ಕೊಂತ್ಯವ ಏರುತ್ತ ಚೋಜಿ ಮ್ಯಾಲ ಏಳ ಚೂಜಿ ಇಡುತ್ತ ಒಂಟ ಕಲಿನ ಮ್ಯಾಲ ಕೊಂತ್ಯವ ನಿತ್ತ ಭಕ್ತಿ ಮಾಡುತ್ತ. ಯಾಕ ಕೊಂತ್ಯವ ಸಾಕ ನಿನ್ನ ಭಕ್ತಿ ಬೇಕದ ಬೇಡ ಅಂತ.
ಪತಿವ್ರತ.
ಶ್ರೇಯರ ಕತೆಗೆರೆ ಕೊಂದು ಆನಂದ ತಂತು ದೇವರ ಮಾತು ದೈವ ಕೆಳರೆ ಗೋತ.
ಶಾಂತ
ತಾಯಿ ಕೊಂದವನ ಕಥೆಯ ಕೇಳಿ ಮನಸ್ಸಿಗೆ ಅಗ್ರಪ ಶಾಂತ.
ಕಥೆಯ ಕೇರೆ ಮನಸ್ಸಿಗೆ
ದೈವಿಗೆ Amogi ಕೊಂತ್ಯವಾಗ ಹೇಳುತ್ತ, ಇಂಥ ಕಷ್ಟ ತಪ ಯಾಕ ಕೊಂತ್ಯವ ನನ್ನ ಮುಂದೆ ಹೇಳಂತ. ಲೋಕದೊಳಗ ಒಂದು ಜ್ಯೋತಿ ಮೆರು ಅಂತ ಮಗನೊಂದ ಬೇಡುತ್ತ.
ಪತಿವ್ರತ ಶ್ರೇಯರ ಕತೆಗೆರೆ ಗೋತು ಆನಂದ ತಂತು ದೇವರ ಮಾತು ದೈವ ಕೆಳರಿ ಗೋತ.
ಕತೆ ಕೆರೆಕೊಂದು ಆದವ್ರ ತಾಯಿ ಕೊಂತ ಕಥೆಯ ಕೇರೆ ಸೇಗೆ ಆಗ್ರಪ್ಪ ಶಾಂತ.
ತಾಯಿ ಕೊಂದವನ ಕಥೆಯ ಕೇಳಿ ಮನಸ್ಸಿಗೆ ಅಗ್ರಪ ಶಾಂತ.
ತಲೆ ಮ್ಯಾಲೆ ಇಟ್ಟನ ಕೊಂತ್ಯವಾಗ ಹಾಸ್ತ, ಮೇಲಾದ ಮಗ ಒಂದು ಕೊಂತ್ಯವ ಬೇಡುತ್ತ, ನಾಳ ಮುಂಜಾಳಿ ಬಂದ ಫಲಗಳು ವೈ ಅಂತ ಕೊಂತ್ಯವಾಗ ಹೇಳುತ್ತ. ತಾಯಿ ಕೊಂತ್ಯವ ದೇವಿ ನಮ್ಮವ್ವ ಗುಡ್ಡ ಇಳವುತ್ತ.
ಪತಿವ್ರತ ಶ್ರೇಯರ ಕತೆಗೆರೆ ಗೋತು ಆನಂದ ತಂತು ದೇವರ ಮಾತು ದೈವ ಕೆಳರಿ ಗೋತ.
ಪತಿವ್ರತ ಶ್ರೀಯರ ಕತೆ ಕೆರೆ ಕೊಂದು ಆದವ್ರತ ದೇವರ ಮಾತು ಶಾಂತ. ತಾಯಿ ಕೊಂತ ಕಥೆಯ ಕೇರಿ ಸೇಗೆ ಆಗ್ರಪ್ಪ ಶಾಂತ.
ತಾಯಿ ಕೊಂದವನ ಕಥೆಯ ಕೇಳಿ ಮನಸ್ಸಿಗೆ ಅಗ್ರಪ ಶಾಂತ.
ಸಹತ್ತಿದಾರ ಮಾರ ಮಾರ್ಗ ನಾಮ ಹಾಡಿನ ಭೇದ ಇದ್ದವ.
ಸತ್ತಿದರೆ ಬರ ಮಾರ್ಗವ ನಮ್ಮ ಹಾಡಿನ ಭೇದ ಲೇತಾವ.
ಹಾಡನ ಬೇಡ
ಹಾಡಿನ ಭೇದಲಿದ್ದವ ನಿಮ್ಮ ಹಾಡಿನ ಮನೆಯ ಲಿದ್ದವ.
ಏ ಹಾಡನ ಬೇಡಲೆ ಓ ನಮ್ಮ ಹಾಡನ ಮನೆ ಲಿದ್ದಾವೋ.
ಹಾಡಿನ ಭೇದಲಿದ್ದಾವ ನಿಮ್ಮ ಹಾಡಿನ ಮನೆಯ
ಏನನ ಗುರುವಿನ ಸದರದ ಮ್ಯಾಲ ಬೇಗುಂಟ ಬೆಳಗಾದ.
ಏನನ ಗುರುವಿನ ಸದರದ ಬೇಗುಂಟಾವ ಗಾದಾವೋ.
ನಮ್ಮ ಗುರುವಿನ ಸದರದ ಮ್ಯಾಲ ಬೇಗೊಂಡ ಬೆಳಗಾದವ.
ಬೇಗುಂಟ ಬೆಳಗಾದವ, ಬೆಳ್ಳಿ ಚಿಕ್ಕಿ ಉದಿ ಹೈದಾವ.
ಏ ಬೇಗುಂಟ ಗಾದಾವೋ ಬೆಳ್ಳಿ ತುಕ್ಕೆ ಒಲೆ
ಬೇಗೊಂಡ ಬೆಳಗಾದವ ಬೆಳ್ಳಿ ತೊಕ್ಕೆ ಒಲೆ ಹಾಯ್ದವ.
ಬೆಳ್ಳಿ ಚಿಕ್ಕಿ ಉದಿ ಹೈದಾರ ಅತ್ತಿ ಮನೆಯ ಸ್ವಸ್ಥ್ಯಾರ.
ಏ
ಬೆಳ್ಳ ಚೊಕ್ಕೆ ಹೈದಾರ ಅತ್ತೆ ಮಾನೆಯ ಸಂಚಾರ.
ಐದಾರು ಅತ್ತೆ ಮಾನೆಯ ಸತ್ಯಾರ,
ಏ ಅತ್ತಿ ಮನೆಯ ಸ್ವಸ್ಥ್ಯಾರ ತವರ ಮನೆ ಹೆಣ್ಮಕ್ಕಳ.
ಏ ಅತ್ತೆ ಮಾನೆಯ ಸಂಚಾರ ತವರ ಮಾನೆ ಹೆಣ್ಮಕ್ಕಳ.
ಅತ್ತೆ ಮಾನೆಯ ಸತ್ಯಾರು ತೌರ ಮಾನೆ ಹೆಣ ಮಕ್ಕಳ.
ಏ ಒಳ್ಳಿಗೆ ಒಬ್ಬಿ ಹಾಕ್ಯಾರವರು ಕಲ್ಲಿಗೆ ರಾಗ ಮಾಡ್ಯಾರ.
ಏ ಒಳ್ಳೆಗೆ ಬಾಬಿ ಆಚಾರವರು ಕಲ್ಲಿಗೆ ರಾಗ ಮಾಡ್ಯಾರ.
ಕಲ್ಲಿಗೆ ರಾಗ ಮಾಡ್ಯಾರ.
ಏ ತಮ್ಮ ತಮ್ಮ ತವರದ ಹಾಡಿದ್ರ ನಾವು ನಮ್ಮ ಗುರುವಿಂದ ಹಾಡೋಣ.
ಏ ತಾವು ತಮ್ಮ ತವರ ದಾಡಿದ್ರ ನಾವು ನಮ್ಮ ಗುರುವೇ ಧಾಡೇವ.
ತಮ್ಮ ತಮ್ಮ ತವ್ರವ್ರ ಹಾಡಿದ್ರ ನಮ್ಮ ನಮ್ಮ ಗುರುವಿನ ಹಾಡೇವ.
ಹೇ ನಮ್ಮ ದೇವರ ಮಾರ್ಗವೋ ಇನ್ನು ಯಾವಲಿರವು ತಾವೇನ.
ಏ ನಮ್ಮ ದೇವ ಯಾವದ ಎರವೋ ತಾವೇನ.
ನಮ್ಮ ದೇವರ ಮಾರ್ಗವೇನು ಯಾವ ನೇರವೋ ತಾವೇರ.
ಹೇ ಮಾಯದ ಗುಡ್ಡದ ಮ್ಯಾಲೇನೋ ನಮ್ಮ ದೇವರ ಮಾರಾಗಿದ್ದಾವ.
ಏ ಮಾಯದ ಗುಡ್ ಮ್ಯಾಲೇನು ದೇವರ ಮಾರಾಗಿದ್ದಾವ.
ಮಾಯದ ಗುಡ್ಡದ ಮ್ಯಾಲೇನೋ ದೇವರ ಮಾರಾಗಿದ್ದಾವ.
ಏ ಅಣ್ಣ ಅವದು ಸಿದ್ದಾನೋ ತಮ್ಮ ಬಿಳಿ ಅಣಸಿದ್ದಾನ.
ಏ ಅಣ್ಣ ತಮ್ಮ ಬೇಳೆ ಎಳ್ಸಿದ್ದಾನ.
ಸಿದ್ದಾನ ತಮ್ಮ ಬೇಳಿ ಅಳಿಸಿದ್ದಾನ.
ಏ ಅವರಿಬ್ಬರ ಅಣ್ಣ ತಮ್ಮರು ಜಡದ ಚೇಜಿ.
ಏ ಅವರವರ ಅಣ್ಣ ತಮ್ಮರು ಸೆಳೆದ ತೇಜೆ ಯಾರ್ಯಾರು.
ಏ ಅವರವರ ಅಣ್ಣ ತಮ್ಮರು ಜಡದ ತೇಜೆ ಯಾರ್ಯಾರ.
ಏ ರಾಯಿ ಮಾರ ಹಿಡ್ದಾರ ರವಾಣಿ ಮಾಡುತ್ತ ಹೊಂಟಾರ.
ಏ ರಾಯ ಮಾರಾಗಿಡ್ದಾರ ರವಾನೆ ಮಾಡಿ
ಹಿಡ್ದ ರವ್ವಣಿ ಮಾರ ಹೊಂಟಾರು.
ಏ ರವಾಣಿ ಮಾಡಿ ಹೊಂಟಿರಿ ಅಳಿಗೆ ಎಲ್ಲಿ ಬರುತ್ತಾರೇನ.
ಹೊಂಟಾರ. ರವಾನೆ ಮಾಡಿ ಹೊಂಟಿರಿ ಅಳಿಯಲ್ಲಿ
ರವ್ವಣಿ ಮಾರಿ ಹೊಂಟಿರ್ಯ ಎಲ್ಲಿ?
ಏ ಮಾಯದ ಗುಡ್ಡದ ಮ್ಯಾಲೇನೋ ಬಂದು
ಬರ್ಬೋತಾರೇನ.
ಏ
ನಿಂದ್ರುತ್ತಾರೇನ.
ಮಾಯದ ಗುಡ್ಡದ ಮೇಲೇನೋ ಬಂದ
ಮಾಯದ ಗುಡ್ಡದ ಮ್ಯಾಲೇನು ಬಂದನಿ ಅಂದ್ರು ತಾರೇನ.
ಏ ಏನು ವೇನೋ ಏ ತಂದಿ ನಾವು ಸಣ್ಣವ್ರ ದೊಡ್ಡವರ ದೇವ.
ನಿಂದ್ರುತ್ತಾರೇನ. ಏ ಏನು ಏನೋ ತಂದೆ ನೋಡಲ್ಲ.
ಏನೋ ಏನೋ ಎತ್ತಂದಿ ಸಣ್ಣ ದೊಡ್ಡವ್ರ ಆದೇವ.
ಏ ನಾಡ ನೋಡ್ಬೇಕಂದೇವ ನಾವು ನಗರ ನೋಡ್ಬೇಕಂದೇವ.
ಏ ನಾಡು ನೋಡ್ಬೇಕಂತ ನಗರ ನೋಡ್ಬೇಕಂದೇವ.
ಏ ನಾಡು ನೋಡ್ಬೇಕಂದೇವ ನಗರ ನೋಡ್ಬೇಕಂದೇವ.
ಹಾ ಎಲ್ಲ ನಾಡಿಗೆ ಹೋಗಾರ ಅಲ್ಲದ ನಾಡಿಗೆ ನೋಡಲ್ಲ.
ಏ ಎಲ್ಲ ನಾಡಿಗೆ ಹೋದಾರು ಅಲ್ಲದ ನಾಡಿಗೆ ಬರ್ತೇವ.
ಅಲ್ಲ ನಾಡಿಗೆ ಹೋಗಾರು ಅಲ್ಲದ ನಾಡಿಗೆ ಬೇಡಲ್ಲ.
ಏ ಅಲ್ಲದ ನಾಡಿಗೆ ಹೋದಾರ ಸಲ್ಲದ ಮಾತು ಬರ್ತಾವ.
ಏ
ಅಲ್ಲ ನಾಡಿಗೆ ಹೋದರ ಸಲ್ಲದ ನಾಡ ಬರ್ತಾವ.
ಸಲ್ಲದ ಮಾತು ಬರ್ತಾವ.
ಏ ಅಣ್ಣ ಯಾವುದು ಸಿದ್ಧಾನೋ ಒಳ್ಳೇದ ಒಳ್ಳೇದಂತಾನ.
ಏ ಅಣ್ಣ ಹೌದು ಸಿದ್ದಾನು ಒಳ್ಳೇದು ಒಳ್ಳೇದಂದಾರು.
ನಾವು ದೋಸೆದಾನು ಒಳ್ಳೇದು ಒಳ್ಳೇದಂದಾರ.
ಏ ಹೋದರ ಯಾಕ ಹೋಗಲ್ಲರಿ ಗುರುವಿನ ಹಬ್ಬ ನೋಡಲ್ಲ.
ಏ ಹೋದಲ್ಲಕ್ಕ ಹೋಗಾರು ಗುರುವಿನ ಹಬ್ಬ ಹಾಕ್ಯಾರು.
ಗುರುವಿನ ಹಬ್ಬ ಹಾಕ್ಯಾರ.
ಏ ಗುರುವಿನ ಹಬ್ಬ ಹಾಕ್ಯಾರ ಐಕದ ರಥವನ್ನ ನೆಡ್ಸಾರ.
ಏ ಗುರುವಿನ ಹಬ್ಬ ಹಾಕ್ಯಾರು ಐಕದ ರಥ ಇಳಿಸ್ಯಾರು.
ಹಬ್ಬ ಹಾಕ್ಯಾರ.
ಏ ಅವರಿಬ್ಬ ಧರ್ಮನ ನೋಡಲ್ಲ ರಾಯಿ ಮಾರ ಹಿಡ್ದಾರ.
ಏ ಅವ್ರಿವ್ರು ಧರ್ಮನಾದಿ ಹಿಡ್ದಾರು.
ಏ ರಾಯಿ ಮಾರ ಹಿಡ್ದಾರ ರವಾಣಿ ಮಾಡುತ್ತ ಹೊಂಟಾರ.
ಏ ರಾಯ ಮಾರ ಹಿಡ್ದಾರು ರವ್ವನ ಮಾರ ಹೊಂಟಾರು.
ರಾಯ ಮಾರಾಗಿದಾರೋ ರವಣ ಮಾಡಿ ಹೊಂಟಾರ.
ಉಗ್ಗರದ ಊರಿ ಮಾಡಿ ಬಾನನ ಬೈಲ ಭೂತಳ.
ತಳಿಸಿದ್ದಾನ ದೇವರ ಬಂದನಿಗೆ.
ದೇವರ ಬಂದನಿಗೆ ಏ ಏ ಹಲೋ.
ಯಾವ ಉಮದಿ ಮಲ್ಕಾರ್ಸಿದನ ಡೊಳ್ಳಿನ ಸಂಘ
ಹೌದ
ಇದು ಯಾವ ಗುಂದಿಗಿ ಗ್ರಾಮದೊಳಗೆ ಇದು ಮೂರನೇ ಸಂದಿನ ನಮಸ್ಕಾರ
ಹೇಳುತ್ತಾ
ನಮ್ಮ ಆದಿಶಕ್ತಿ ಎಲ್ಲಮ್ಮಗ ಪ್ರಶ್ನೆ ಕೇಳಿದೆ ಬಾಯಿಗೆ.
ಹೌದಾ?
ಉಂಡಾಡಗೌಡ ಪದಮನಗೌಡನ
ಹಾ
ನೇಗಿಲು ಹೊಡೆದಂತ ಜಾಗ ಹನ್ನೆರಡು ನಂಬರ್ ಭೂಮಿ,
ಹೌದು ಹಾ ಬರ್ಲಿ.
ಹನ್ನೆರಡು ನಂಬರ್ ಭೂಮಿ ಅದು ಸದ್ಯ ಎಲ್ಲಿ ಅದ, ಯಾವ ಜಾಯಿ ಅದ ನಿನ್ನ ಮಠ ಮನೆಯಿಂದ ಕೇಳಿದ.
ಹೌದು.
ಸುಮ್ಮ ಮುಗುಳ್ಯಾಳ ಮ್ಯಾಳಪ್ಪ ಅಂದ್ರ ರೈಲ್ವೆನ ಗಾಡಿ ಇದ್ದಂಗೆ ಸೊಲಾಪುರತೆ ವಿಜಯಪುರ ಸುಮ್ಮ ಎಲ್ಲಿ ಸಿಟಿ ಬಸ್ ಬರ್ತದ, ಬರೇ ಭೊಂಗ ಹೊಡಿತದ ಖರೆ ಒಳಗೆ ಮಂದಿಲ್ಲ.
ಬೋಗ ಬೋಂಗನ್ ಹೊಡಿತದೆ ಬರೀ ಅದು. ಹೌದು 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 ಹೌದು
ನಿಮ್ಮ ಹಾಲು ಮತ್ತ ವಿಷಯದಂದು ಕೇಳಿದ ಯಾರಿಗಾರ ಕೇಳ್ಕೊ ಹಿರಿಯರಿಗೆ.
ಹೌದು.
ಉಂಡಾಡ ಪದಮನಗೌಡನ ಹನ್ನೆರಡು ನಂಬರ್ ಜಮೀನಿ ಸದ್ಯ ಯಾವ ಜಿಲ್ಲಾ ಯಾವ ತಾಲೂಕ ಯಾವ ಊರಾಗ ಅದ ಅಂತ ಕೇಳಿದ.
ಇಷ್ಟೇ ಕೇಳಿದ್ರಿ.
ನಮ್ಮ ಬಾಯಿ ಹೇಳ್ತಾಳ ಮಡ್ಡಿ ಶಿವನಿಗೆ ಎಂತೆವರನ ಶಿವನಿಗೆ
ಹಾ
ಯಾವ ಶಿವನಿಗೆ ಢಾಣ್ಯಾಗಳ ಮನೆಗೆ ಮಾಳಿಂಗರಾಯನ ಮಗಳ ಕೊಟ್ಟಿ ಪೂಜೆ ಮಾಡ್ಲಕ್ಕ ಢಾಣ್ಯಾಗಳಿಗೆ ಇಟ್ಟಾರ ಬೀಜ ಗುಂತಿ.
ಹೌದು ಹೌದು.
ರ್ಯಾಬ್ರಾಯ ಬೀರ್ ಮುತ್ತೆ ಕನ್ನ ಮುತ್ತೆ ಸ್ವಾಮುತ್ತೆ ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳ ಒಳಗ ಹೆಂಗ ರೆಬಕಾವಾಗ ಅರಕೇರಿ ಗೌಡಕಿ ದೇಶಕ್ಕೆ ಯಾವುದು ಸಿದ್ಧ ಬಿಳಿಸಿದ ಕೊಟ್ರು.
ಹಾ ಹೌದು.
ಹಂಗ ಯಾವ ನಮ್ಮ ಧಾನ್ಯಗಳ ಮನೆಗೆ ಕೊಟ್ಟಂತ ಹೆಣ್ಮಗಳಿಗೆ ಬೀಜ ಗುಂತಿ ಪೂಜೆ ಆ ಜಮೀನ ಯಾರಿಗೆ ಕೊಟ್ಟಪ್ಪ ಅಂದ್ರೆ ಧಾನ್ಯಗಳಿಗೆ ಕೊಟ್ಟ ಮಾಳಿಂಗರಾಯ.
ಹಾ ಹೌದು.
ಸದ್ಯ ಬೀಜ ಗುಂತಿ ಪಾಜಿ ಪೂಜಾರಿಗಳಿಗೆಲ್ಲ ಹುಲಿಜಂತಿ ಶಿಮನ್ ಯಾರಿಗಿಲ್ಲ.
ಹೆಣ್ಮಗಳಿಗೆ ಆದ್ರಿ
ಆ ಹೆಣ್ಮಗಳ ಪೂಜೆ ಅದ, ಸೊಡ್ಡಿ ಢಾಣ್ಯಗಳಿಗೆ ಪೂಜೆ ಅದ.
ಹೌದು
ಬಾಯಿ ಹನ್ನೆರಡು ನಂಬರ್ ಜಮೀನ ಹಿನ ಹುಡುಕ್ಯಾಡ ಮುಂದಿನ ಒಂದು ಸಂದ
ಹೌದು.
ಯಾವ ಊರಾಗ ಅದ, ಯಾವ ಊರಾಗ ಸದ್ಯ ಆದ, ಯಾವ ಜಾನಾಗ ಅದ ನಿನಗೆ ತಿಳಿಲಿಲ್ಲ ಅಂದ್ರೆ ಗೊತ್ತಾಗಲಿಲ್ಲ ಅಂದ್ರೆ ಹುಲಿಜಂತಿಯವ್ರಿಗೆ ಕೇಳ್ಕೊ.
ಹಾ
ಹೌದು.
ಮತ್ತೊಂದು ಮತ್ತೊಂದು ಪ್ರಶ್ನೆ ಕೇಳಿದೆವು.
ಬರ್ಲೆ. ಯಾನ್ ಕೇಳಿದವ್ರಿಯಪ್ಪ?
ಶಿಡ್ಯಾಣ ಸಿದ್ಧ ಬೀರಪ್ಪ ಮಾಳಿಂಗರಾಯ ಒಯ್ದ ಹೊನ್ನೂರು ಕಿಡಾಕರ ಯಾ ಜಾನಾಗ ಯಾವ ಊರಾಗ ಯಾವ ಸ್ಥಾನ ಮಾಡ್ದ, ಮುಕ್ಕಮ್ಮ ಎಲ್ಲಿ ಮಾಡ್ದ, ಸದ್ಯ ಹಲ್ಲಿ ಪೂಜೆ ಅದ ಊರಾಗ
ಹೌದ್ ಹೌದ್. ಯಾವ ಊರ?
ಯಾವ ಊರ ಅಂತ ಕೇಳ್ದ.
ಯಾನ್ ಹೇಳಿದ್ರಿ ಅಪ್ಪ?
ಭಯಾರ ಮಠಕ್ಕೆ ಹೋದತ್ತ. ಎಲ್ಲಿ ಹುಳ್ಜಂತೆ ಭಯಾರ ಮಠ ಎಲ್ಲಿ? ಮಕ್ಕಳ ಚೌಕದಲ್ಲಿ ಭಯಾರಕ್ಕೆ ಹೋದತ್ತ. ಭಯಾರಕ್ಕೆ ಜಾಗ ಮಾಡಿ ಮುಂದೆ ವಿಶಾಲಗಟ್ಟಿಗೆ ಹೋದ. ವಿಶಾಲಗಟ್ಟಿಗೆ ಜಾಗ ಮಾಡಿ ಹೊನ್ನೂರಕ್ಕೆ ಹೋದ. ಅದಕ್ಕೆ ಸದ್ಯ ಕೇಳಿದ ಆ ಊರಾಗ ಹೋದ್ರ ಜಾಗ ಸಿಗಬೇಕು. ಏನಂದಳ, ಜೀಪ್ ನಿಮ್ಮದು, ಖರ್ಚು ನಮ್ಮದು, ಎಲ್ಲ ನಮ್ಮದೇ ಅಂತ ಖಾಲಿ ಬರ್ತಾಳತ್ತಲ್ಲಿ.
ಹೌದು.
ಈ ಸದ್ದ ಕಮಿಟಿ ಪಚ್ಚ ಯಾರತ್ತ ಆಕಿ ಬಾಯಿ ಅಂದಳು. ಕಮಿಟಿ ಪಚ್ಚ ಆದ್ರ ಹಾಡೋರ್ ಕಚ್ಚ ಪಚ್ಚ ಅಂತ ಹಿಂದಿನ ಅತ್ತ ನಾವು ಅವ್ ಗಂಡ ಮರಿ ಹಂಗ ಗಾಡಿ ಕಾಯ್ದನ ಇಟ್ಟಿಟ್ಟವ. ಅದಕ್ಕೆ ಹೇಳ್ತಲ್ಲ ನಿನಗ, ಈ ಸದ್ಯ ಎಲ್ಲಿ ಹೋಗ್ಬೇಕಾಗಿದ್ರ ಕಮಿಟಿಯವ್ರಿಗೆ ನೀನು ಖರ್ಚು ಹಾಕು, ನಾನು ಹಾಕ್ತ.
ಹೌದಾ? ಎಲ್ ಹೌದು.
ಮಾ ಸದ್ದ ಹೊನ್ನೂರಕ್ಕೆ ಒಯ್ದು ಇಡಾಕ್ರ ಯಾವ ಊರ ಯಾವ ಸ್ಥಾನ ಗದ್ದಿಗೆ ಅದ ಒಂದು ಅವನ ಪೂಜೆ ಈ ಸದ್ಯ ಅಲ್ಲಿ ನಿನ್ನ ಭಯಾರು ಮತ್ತು ನೀವು ವಿಷ ಕಟ್ಟಿ ಕೂತ್ ಹೋಗ್ಯ, ನಿನ್ನ ಭಯಾರಿಲ್ಲ ಯಾನು ಇಲ್ಲ.
ಹೌದ್. ಮೊಕ್ಕಮ
ಯಾವ ಊರಾಗ ಮುಖ ಮಾಡಿ ಹೋದ ಆ ಊರಾಗ ಸದ್ಯ ಗದ್ದಿಗೆ ಅದ, ಪೂಜೆ ಅದ, ಸದ್ಯ ಅಲ್ಲಿ ಸಿದ್ದೋಟಿಗೆ ನಡೆದ ಮಾಳಿಂಗ್ರ ಹೊನ್ನೂರು ಸಿದ್ಧ ಹಾನಲ್ಲೀಗ
ನೋಡ್ಲಾಕ ಕಾಣಿಸ್ತದ. ಹೌದ್.
ಬಾಯಿ ನಿನ್ನ ದೇವ್ರದ್ದು ನಿನ್ನ ಮಠ ಮನೆ ನಿನಗೆ ಗೊತ್ತಿಲ್ಲ, ಸುಮ್ಮ ಹೊಳಕತ್ತಿ ಹಲವಲ್ಕತ್ತಿದಿ.
ಹೌದು.
ಕಮಿಟಿ ಅವ್ರು ಹರ್ಯಾ ತಯಾರ, ನೀ ನಿಮ್ಮ ಖರ್ಚು ಹಾಕು ನಾ ಹಾಕ್ತ.
ಹೌದ್.
ಇದು ಆ ಊರಾಗ ಹೋಯ್ತ ಹೊನ್ನೂರು ಸಿದ್ಧ ಮಾಳಿಂಗ್ರ ಇಲ್ಲಿ ಮುಖ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡಿ ಅಲ್ಲಿ ತಳ ಬಿಟ್ಟು ಹೊನ್ನೂರಕ್ಕೆ ಹೋಗ್ಯಾನ ಅನ್ನೋದು ನಾ ಸಿದ್ಧ ಮಾಡ್ತ.
ಹೌದು ಹೌದು.
ಭಯಾರ ಅಂತ ಹೇಳಿ ನೀ ಸಿದ್ಧ ಮಾಡು.
ಹೌದು.
ಇನ್ನ ಈ ಮುತ್ತೆ ಯಾವ್ರವ ಕಮಳೆ ಅವ ಇನ್ನ ಹೋದ್ರ ರೊಕ್ಕ ಕೊಟ್ಟು ಹೋದಲ್ರಿ ಅವರು. ಆ ಇಲ್ಲೊಂದು ಇಲ್ಲೊಂದು ಹಂಗರಿಗೆ ಅದ, ಹಂಗರಿಗೆ ಇಲ್ಲೇ ಒಂದು ಅದ
ಹೌದು.
ಕಲ್ಲಂಗಡಿ ಜೇವರಿ ತಾಲೂಕದ ಹಂಗರಿಗೆ ಅದ ಅಲ್ಲಿ.
ಹೌದು ಹೌದು. ಜೇವರ್ಗಿ ತಾಲೂಕು.
ಇಲ್ಲಿ ಬಬಲಾ ಜಾಡ್ರ ಬಬಲಾದಿ, ಈ ಕಡೆ ಮುಂದೆ ಶಿಮಿತ್ ಹಾಟು ಮುಂದೆ ವಿಶಾಖ ಕಟ್ಟಿ ಮುಂದಿನ ಮಗಲ ಹಂಗರಿಗೆ ಅಂತೇಳ ಊರದ.
ಹೌದು. ಹೌದು ಹೌದು.
ಹಂಗರಿಗೆ ಅವ ನೋಡೋಣ, ಹಂಗರಿಗೆ ನಾನು ರೊಕ್ಕ ಕೊಟ್ಟವ್ರಿಗೆ ನಾನು ನೀವು ಯಾಕೆ ಬಂದಾನ ಈ ಕಡೆ ಅಂದನ.
ಹೌದು ಹೌದು.
ಆದ ಕಾರಣ ಸದ್ಯ ಹಂಗರಿಗೆ ಅಂತ ಊರದಲ್ಲಿ
ಆದ.
ಹಂಗರಿಯಾಗ ಬಿ ಹೊನ್ನೂರು ಸಿದ್ದನ ಗದ್ದಿಗೆ ಅದ, ಪೂಜೆ ಅದ, ಮುಕ್ಕ ಮಾಡಿ ಆ ಊರುಗೌಡ್ರಿಗೆ ಆಶೀರ್ವಾದ ಕೊಟ್ಟು ಹೋಗ್ಯಾನ.
ಆದ.
ನಾ ಸಿದ್ಧ ಮಾಡ್ತಾ ಭಯಾರದಾಗ ಅವನು ಸ್ಥಾಪನಾ ಆತ, ನೀ ಸಿದ್ಧ ಮಾಡು.
ಹೌದು ಹೌದು.
ಯಾಕೆ ಸುಳ್ಳು ಹೊಡಿತೀಯ ಬೈ?
ಓ
ಸುಳ್ಳು ಹೇಳಲಿ ಮತ್ತಿ ಬೇಕು, ಗೊತ್ತಿದ್ರೆ ಹೇಳ್ಬೇಕು ಸಿದ್ದೋಟಿಗ್ಯಾಗ.
ಹೌದಾ?
ಸದ್ಯ ಹಂಗರಿಗೆ ಮಠದಾಗ ಸದ್ಯ ಸಿದ್ದೋಟಿಗೆ ಅದ.
ಹೌದು
ಮತ್ತ ಇದ್ರ ಬಿಟ್ಟು ಮತ್ತೊಂದು ಊರಾಗ ಅಲ್ಲಿ ಮುಖ ಮಾಡಿ ಹೋಗ್ಯಾನ, ಆ ಊರಲ್ಲಿ ಮುಂದಿನ ಹೆಸರು ಹೇಳು.
ಹೌದು.
ಏ ಎಂತ ಗಂಟೆ ಬಿದ್ರು ಶಿವ ನಾವು
ಬರ್ಲಿ.
ಇಲ್ಲ ಹೇಳ್ತೀನಿ ನನ್ನ ಮಾತು ಸುಳ್ಳು ಹೇಳಲಿ ಪರಿ ಅದ. ಮತ್ತೊಂದು ಯಾವ್ದ ಕೇಳ್ದ, ನನಗೆ ಫಸ್ಟ್ ಬರಲ್ಲ ಅಂದ್ರು.
ಹೌದು.
ನನಗೆ ಕೇಳ್ತಾಳ, ಅಮೋಘಸಿದ್ಧ ಬೆತ್ತ ಯಾವ ಕೊಟ್ಟ, ಪ್ರಸಾದ ಗಂಟಿ ಯಾವ ಕೊಟ್ಟ, ಕಂಬಳಿ ಯಾರು ಕೊಟ್ರು ಅಂತ ಕೇಳ್ತಿ ಬೈ.
ಕಂಬಳಿ ಕಂಬಳಿ ಯಾರು ಕೊಟ್ಟರು?
ಹಗಲು ಹನ್ನೆರಡು ವರ್ಷ, ವಿರಳ ಹನ್ನೆರಡು ವರ್ಷ, ಇಪ್ಪತ್ನಾಲ್ಕು ವರ್ಷ ತೆಪ್ಪಲಾರ್ದೆ ಸಾವಿರ ವರ್ಷ ಭಕ್ತಿ ಮಾಡಿ ಅಮೋಘಸಿದ್ದ ಸಾಣಿ ಬೇರಾಗಿ ಸೌಂದ ಶ್ರೀಗಂಧ ಕೊಟ್ಟಾಗಿ ನೆವದು.
ಹೌದಾ?
ಯಾನು ಬೇಡ್ತಿ ಬೇಡ ಅಂದಕ್ರ ಹಾಮದ ಕಂಬಳಿ ನೇಮ ಕಾಂಜಿನ ಕಂಬನಾಗಿತ್ತು ಕಂಬಳಿ.
ಹೌದು ಹೌದು.
ಅಮೋಘಸಿದ್ಧ ಪರಮಾತ್ಮ ಕೊಟ್ಟ, ನೇಮದ ಬೆತ್ತ ಕೊಟ್ಟ.
ಹೌದ್. ಹೌದಾ?
ಪರಮಾತ್ಮ ಯಾರು ಕೊಟ್ರ ಅಂತ ಕೇಳ್ತಾಳಾಕಿ.
ಹೌದು.
ಪರಮಾತ್ಮಗೆ ಸೃಷ್ಟಿ ಪಾಲನಕರ್ತ ಜಗ ನಿರ್ಮಾಣ ಮಾಡವನಿಗೆ ಯಾರು ಕೊಟ್ರ ಅಂತ ಕೇಳ್ತಾಳ ಬಾಯಿ.
ಬರೋಬರಿ ಅದ.
ಅದೊಂದು ಇದು ಬೋದ್ಯಾಳ ಬೋಸಿ ದೇವಿ ಪುರಾಣ.
ಹೌದ್.
ಪರಮಾತ್ಮ ಅಕ್ಕಿ ಕೊಟ್ಟಾನ, ಎಲ್ಲ ಬೇಡಿ ನಿತ್ತ ಬಳಕ ಪರಮಾತ್ಮ ಅಕ್ಕಿ ಕೊಟ್ಟನ, ಅಕ್ಕಿ ಅವನಿಗೆ ಏನು ಕೊಟ್ಟಿಲ್ಲ.
ಹೌದಾ?